ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Charitha Vlogs channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇದು ಅಮ್ಮನ ಮನೆಯ ಕಂಟಿನ್ಯೂ ಲಾಗು. ಅಮ್ಮ 2 ದಿನದಿಂದ ಅವಳನ್ನ ಜಾನು ಜೊತೆ ಆಟ ಆಡೋದು, ಹಾಗೆಯೇ ಅಮ್ಮನ ಜೊತೆ ಆಟ ಆಡೋದು, ಕುಚೇಷ್ಟೆ ಮಾಡೋದು, ತೊದಲು ಮಾತುಗಳು ಎಲ್ಲ ಕೇಳ್ತಾ ಅವಳನ್ನ ನೋಡ್ತಾ, ಅವ್ರಿಗಂತೂ ಅವಳ ತುಂಟಾಟನೆಲ್ಲ ನೋಡ್ತಾ ನೋಡ್ತಾನೆ ಅವಳಿಗೆ ಅವ್ರನ್ನ ಕಳ್ಸೋಕ್ಕೆ ಮನಸ್ಸಾಗಲಿಲ್ಲ ನಮ್ಮಮ್ಮಂಗೆ. ಆ ಕಾರಣಕ್ಕೆ ಒಂದು ವಾರ ಇರಲೇ ಇರಲಿ ಹೋಗು, ಆಮೇಲೆ ಕರ್ಕೊಬರ್ತೀನಿ ನಾನೇನೆ ಅಂತಂದರು. ಇಲ್ಲ ಅವಳು ಇರಲ್ಲ ಅಮ್ಮ, ಅಳ್ತಾಳೆ, ಆಮೇಲೆ ಹಠ ಮಾಡ್ತಾಳೆ ಅನ್ನೋದಕ್ಕೆ, ಇಲ್ಲ ಜಾನು ಇರ್ತಾಳಲ್ಲ ಹೋಗು ಅಂತಂದರು. ಬಟ್ ಆದರೆ ಜಾನು ಅವತ್ತು ಹಿಂದ್ಲ ದಿನವೇ ಅವ್ರ ನಮ್ಮ ಅತ್ತಿಗೆಯವರ ರಿಲೇಷನ್ದು ಒಂದು ನೆರವಿ ಇತ್ತು, ಆ ಕಾರಣಕ್ಕೆ ಅವ್ರು ಹೋಗಿದ್ರು, ಇನ್ನೂ ಬಂದಿರಲಿಲ್ಲ. ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಅಂತ ಅನ್ನೋದಕ್ಕೆ, ಇಲ್ಲ ನಾನು ಹೋಗ್ತೀನಲ್ಲ ಆಗ ಬರ್ತಾರೆ ಕಣ ಹೋಗು, ಬೇಗನೆ ಬರ್ತಾರೆ ಅಂತ ಅಂದರು. ಸರಿ ಆಯಿತು ಅಂತ ನಾನು ಹಂಗೇನೆ ಬೇಗ ಎದ್ದು ಸ್ವಲ್ಪ ಆಚೆ ಎಲ್ಲ ಬಂದು ಓಡಾಡಿಕೊಂಡು ಹಂಗೆ ನಮ್ಮ ಹಸ್ಗಳು ಆಡು ಮರಿ ಎಲ್ಲನೂ ನೋಡ್ಕೊತ ಹಾಗೇನೆ ಬಂದು ನಾವು ಟೀ ಕುಡಿತೋ. ಹಂಗೇನೆ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಜೊತೆಗೆ ನಮ್ಮ ಯಜಮಾನ್ರವರ ಅಕ್ಕನ ಪಾಪು ಡೆಲಿವರಿ ಆಗಿತ್ತು, ಅಂದರೆ ಅವರ ರಿಲೇಷನ್ ಪಾಪು, ಅವರ ದೊಡ್ಡಮ್ಮನ ಮಗಳು. ಹಂಗಾಗಿ ಸರಿ ಆಯಿತು ಹಂಗಾರೆ ನಾನು ಅಲ್ಲಿಗೂ ಹೋಗಿ ನೋಡ್ಕೊಂಡು ಹೋಗ್ತೀನಿ, ಅಮ್ಮ ಬರ್ತಾರೆ ಆ ಕಡೆಯಿಂದ ಹಂಗಾರೆ ಅಂತ ಅಂದೆ. ಸರಿ ಆಯಿತು ಹೋಗಿದ್ದು ಬಾ ಅಂತ ಹಂಗೆ ಕಾಫಿ ಕುಡ್ಕೊಂಡು ಅವಳನ್ನೂ ಕುಡಿಸ್ಬಿಟ್ಟು ಹಾಗೆ ನಾನು ಹೋಗಿ ಸ್ನಾನಕ್ಕೆ ಹೋದಾಗ ನನ್ನ ಮಗಳಂತೂ ಕುತ್ಕೊಂಡು ಪಾತ್ರೆ ಬೆಳಗ್ತಾಯಿದ್ಲು. ನಮ್ಮಮ್ಮ ಎಷ್ಟು ಹೇಳಿದ್ರು ಕೇಳಿಲ್ಲ, ಥಂಡಿ ಆಗುತ್ತೆ ಬಾ ಮಗಳೇ ಅಂದ್ರೂ ಕೇಳ್ದೇ ಇದು ಮಾಡ್ತಾರೆ. ಹಂಗಾಗಿ ತ್ಯಾವ ಮಾಡ್ಕೊಂಡಿಲ್ಲ ಅಂತ ಅವಳಿಗೂ ಬಟ್ಟೆ ಚೇಂಜ್ ಮಾಡಿದ್ರು. ನಾನು ಸ್ನಾನ ಮಾಡ್ಕೊಂಡು ಬಂದು ಅವಳ ಜೊತೆ ಆಟ ಆಡಿಕೊಂಡು ಸ್ವಲ್ಪ ನನಗಂತೂ ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ ಅವಳನ್ನ ಬಿಟ್ಟು. ಹಂಗಾರೂ ಇನ್ನೇನು ಮಾಡೋಕ್ಕಾಗುತ್ತೆ, ಅಮ್ಮ ಬೇಜಾರು ಮಾಡ್ಕೊತಾರೆ ಅಂತ ಬಿಟ್ಟು ಹೊರಟ್ವಿ. ಹಾಗೆ ನಾನಂತ ಅಂದೆ, ಅಮ್ಮ ಇವಳನ್ನ ಬೇಗ ಕರ್ಕೊಂಡೋಗು ಹಿಂದ್ಲು ಮನೆಗೆ, ಆಂಟಿ ಇರ್ತಾರಲ್ಲ ಸ್ವಲ್ಪ ಆಟ ಆಡ್ಕೊಂಡಿರಲಿ ಅಂತ ಅಂದೆ. ಅಮ್ಮ ಅಂದರು ಸರಿ ಆಯಿತು ಹಂಗಾರೆ ನೀನು ಬೇಗ ಬೇಗ ರೆಡಿ ಆಗು, ಹಿಂಗೆ ಆಟ ಆಡ್ಕೊಂಡು ನಿಂತಿದ್ರೆ ಬಸ್ ಬಂದುಬಿಡುತ್ತೆ ಅಂತ ಅಂದರು. ಸರಿ ಆಯಿತು ಬೇಗ ರೆಡಿ ಆಗ್ತೀನಿ ಕಣ ಬಿಡಿ, ಇನ್ನೇನು ತಲೆ ಬಾಚ್ಕೊಳ್ಳೋದು ಒಂದೇ ಅಲ್ವಾ ಅಂತ ಅಂದೆ. ಸರಿ ಆಯಿತು ಅಂತ ಅಮ್ಮ ಅಂತೂ ಕರ್ಕೊಂಡೋದ್ರು. ಹಂಗೆ ಅವಳಿಗೆ ಬಾಯ್ ಮಾಡ್ತಾಯಿದ್ದೆ. ನನಗಂತೂ ಅವಳು ನೋಡ್ತಾರೆ ಅಳನೇ ಬರ್ತಿತ್ತು. ನನಗೆ 6 ತಿಂಗಳಲ್ಲಿದ್ದಾಗ್ಲೂ ಅಷ್ಟೇ, ಅವಳನ್ನ ಒಂದು ವರ್ಷಕ್ಕೇ ನಾನು ಹಾಲು ಬಿಡಿಸ್ದೆ. ಹಂಗಾಗಿ ಅವಳನ್ನ ಅಮ್ಮನ ಮನೇಲಿ ಒಂದು ವರ್ಷಕ್ಕೆ ಕರ್ಕೊಂಡೋಗಿಬಿಟ್ಟು ಒಂದು 6 ತಿಂಗಳು ಅಲ್ಲೇ ಇದ್ಲು. ಬಟ್ ಆದರೆ ನನಗಂತೂ ಆಗ ಅಳು ಬರೋದು, ವಾರ ವಾರನೂ ಹೋಗ್ತಿದ್ದೆ ನೋಡ್ಕೊಬರೋಕ್ಕೆ, ಆದರೂ ಕೂಡ ಅಳು ಬರೋದು. ಯಾಕಂದರೆ ನಾನು ಅವಳನ್ನ ಯಾವತ್ತೂ ಬಿಟ್ಟಿರ್ತಾನೆ ಇರಲಿಲ್ಲ. ಹಂಗಾರು ಇನ್ನೇನು ಮಾಡೋಕ್ಕಾಗಲ್ವಲ್ಲ ಅಂದ್ಕೊಂಡು ಬಿಟ್ಟಿರ್ತಿರ್ಬೇಕಿತ್ತು. ಹಂಗೇನೆ ಬಿಟ್ಬಿಟ್ಟು ಬರಬೇಕಾದ್ರೆ ನನಗಂತೂ ನನಗೇನೋ ಕಳ್ಕೊಳ್ಳೋ ಥರ, ಏನೋ ಬಿಟ್ಟು ಬರ್ತಿದ್ದೀನಿ, ಏನೋ ಮರ್ತೋಗಿದ್ದೀನಿ ನಾನು ಒಂಥರ ಫೀಲ್ ಆಗ್ತಾನೆ ಇತ್ತು. ಬೇಜಾರು ಮಾಡ್ಕೊಂಡು ಮಾಡಿಕೊಂಡೇ ಬಂದೆ. ಹಾಗೆ ರೆಡಿಯಾಗಿ ಬಸ್ ಹತ್ಕೊಂಡು ನಮ್ಮಮ್ಮ ಕಾಣ್ತಾರೇನೋ ಅಂತ ನೋಡಿದೆ. ಬಟ್ ಆದರೆ ನಮ್ಮಮ್ಮ ಹಿಂದ್ಲು ಮನೇಲಿ ಇದ್ದಿದ್ದರಿಂದ ಕಾಣಿಸ್ಲೇ ಇಲ್ಲ. ನಾನು ಹಂಗಾರು ಹಂಗೆ ಒಂದು ವೀಡಿಯೋ ಮಾಡ್ಕೊತ ಹೊರಟ್ವಿ.
ಹಂಗೆ ಬಂದು ನನಗಂತೂ ಓಂ ಶಕ್ತಿ ದೇವರು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಆ ಕಾರಣಕ್ಕೆ ನಾನು ಹೋದಾಗೆಲ್ಲ ಒಂದು ಸಲ ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಯಾವಾಗಾದರೂ ಫ್ರೀ ಆದಾಗ ಒಂದು ಸಲ ಹೋಗಿದ್ದು ಬರ್ತೀನಿ. ಹಾಗೆ ಮುಗಿಸ್ಕೊಂಡು ಬರಬೇಕಾದ್ರೆ ಅಲ್ಲಿ ಒಂದು ಟೆಂಪೋದಲ್ಲಿ ಹೂವುಗಳು ಮಾರ್ತಾಯಿದ್ರು, ಗಿಡಗಳು ಮಾರ್ತಾಯಿದ್ರು. ಹಂಗೇನೆ ಅಮ್ಮ ಅತ್ತೆ ಮನೇಲಿ ಗಿಡಗಳು ಯಾವುದೂ ಇರಲಿಲ್ವಲ್ಲ ಅಂತ ಒಂದು ಮೂರು ತೊಗೊಂಡು ಹಂಗೇನೆ ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋದೆ. ನಾನಂತೂ ಕಾಲೇಜಿಗೆ ಹೋಗ್ತಿದ್ದಾಗಂತೂ ನಾನು ಮದ್ದೂರಮ್ಮನಿಗಂತೂ ಯಾವಾಗ ಕಂಟಿನ್ಯೂ ಆಗಿ ಹೋಗ್ತಿದ್ದೆ. ಹಾಗೆ ಹೋಗಿ ಬಂದು ಅಲ್ಲಿ ಅಣ್ಣನ ಹತ್ರ ಮಾತಾಡ್ಕೊಂಡು ಒಂದು ಬಾಟಲ್ ತೊಗೊಂಡು ಹಾಗೆ ನಮ್ಮ ಮದ್ದೂರು ಬಸ್ ಸ್ಟ್ಯಾಂಡು ಒಂದು ಸಲ ನೋಡಿಕೊಂಡು ನಿಂತಿದ್ದೆ. ಯಾಕಂದರೆ ನಾವಂತೂ ತುಂಬ ಟೈಮ್ ಪಾಸ್ ಮಾಡಿರೋದೇ ಮದ್ದೂರು ಬಸ್ ಸ್ಟ್ಯಾಂಡಲ್ಲಿ, ಆ ಕಾರಣಕ್ಕೆ ಹಾಗೆ ಅಲ್ಲಿ ಮಂಡ್ಯಕ್ಕೆ ಬಸ್ ಹತ್ಕೊಂಡು ಹೊರಟೆ. ಹಾಗೆ ಅಮ್ಮನೂ ಕೂಡ ಆ ಕಡೆಯಿಂದ ಬಂದಿದ್ದರು. ಅವ್ರ ಜೊತೆನೂ ಮಾತಾಡ್ತಾ ಸ್ವಲ್ಪ, ಯಾಕಂದ್ರೆ ಅಲ್ಲಿ 1 ಗಂಟೆವರೆಗೂ ಬಿಡಲ್ಲ ಮಂಡ್ಯದ ಆಸ್ಪತ್ರೆಯಲ್ಲಿ, 1 ಗಂಟೆ ಆಗಬೇಕಿತ್ತು. ನಾವು ಬೇಗ ಹೋಗಿರೋದ್ರಿಂದ ಹಾಗೆ ನಮ್ಮ ಅತ್ತೆ ಜೊತೆ ಸ್ವಲ್ಪ ಮಾತಾಡಿಕೊಂಡು ಕೂತಿದ್ವಿ. ಹಾಗೆ ಹೂವು ಎಲ್ಲ ಗಿಡಗಳೆಲ್ಲ ಕೊಟ್ಬಿಟ್ಟು ತಗೊಂಡೋಗಿ ಅಂದ್ಬಿಟ್ಟು ಹಾಗೆ ಪಾಪು ನೋಡಿಕೊಂಡು ನಾನು ಮತ್ತೆ ಟ್ರೈನ್ ಹತ್ಕೊಂಡು ಹೊರಟೆ. ಬಟ್ ಆದರೆ ನನ್ನ ಮಗಳಂತೂ ಕೇಳಿದಾಗ ನಮ್ಮ ಅಮ್ಮಂಗೆ ಅವಾಗವಾಗ ಫೋನ್ ಮಾಡ್ತಾನೇ ಇದ್ದೆ, ಏನು ಮಾಡ್ತಿದ್ದಾಳೆ ಏನು ಅಂತ. ಇಲ್ಲ ಏನಿಲ್ಲ, ಆಟ ಆಡ್ತಿದ್ದಾಳೆ ಕಣ ಬಿಡು ಅಂತ ಅಂದರು. ಸರಿ ಆಯಿತು ಅಂತ ಅನ್ನೋದಕ್ಕೆ ಆಮೇಲೆ ನೆರವಿಗೆ ಹೋಗಿದ್ದು ಬಂದು ಮಲ್ಕೊಂಡ್ಲು ಕಣ ಬಿಡು ಅಂತ ಅಂದರು. ಅತ್ಗೆಯವ್ರು ಬಂದಿದ್ದಾರಾ ಅನ್ನೋದಕ್ಕೆ ಇನ್ನೂ ಬಂದಿಲ್ಲ ಅಂತ. ಸರಿ ಆಯಿತು ಬಿಡು, ಆಮೇಲೆ ಬರ್ತಾರಲ್ಲ ಅಂತ ಅಂತ ಹಂಗೆ ಮಾತಾಡ್ತಿರ್ಬೇಕಾದ್ರೆ ಆಮೇಲೆ ಎದ್ಲು ಅವಳು 5 ಗಂಟೆಗೇ ಎದ್ಲಂತೆ. ಬಟ್ ಆದರೆ ಅಪ್ಪ ಒಂದು ರೌಂಡ್ಸ್ ಎಲ್ಲ ಕರ್ಕೊಂಡು ಹೋಗಿದ್ದು ಬಂದಿದ್ದಾರೆ ಬೈಕಲ್ಲಿ. ಬಟ್ ಆದರೆ ಅಲ್ಲಿಂದ ಬಂದುಬಿಟ್ಟು ಅವಳು ಲಬೋ ಅಂತ ಅತ್ಕೊಂಡು ಇಲ್ಲ ನಂಗೆ ಅಮ್ಮ ಬೇಕೇ ಬೇಕು ಅಂತ ಅಳ್ತಿದ್ಲಂತೆ. ಅಮ್ಮ ಆಮೇಲೆ 6 ಗಂಟೆ ಮೇಲೆ ಫೋನ್ ಮಾಡಿದ್ರು, ಹಿಂಗೆ ಅಳ್ತಿದ್ದಾಳೆ ಕಣಪ್ಪ, ಏನು ಮಾಡೋದು, ನಿಲ್ಲಿಸ್ತಾನೆ ಇಲ್ಲ, ಆಲೇ 1 ಅವರ್ ಆಯಿತು ಚಂಡಿ ಮಾಡೋಕೆ ಸ್ಟಾರ್ಟ್ ಮಾಡಿ ಅಂತ. ಸರಿ ಆಯ್ತು ಹಂಗೆ ನಾನು ಬರ್ತೀನಿ ಅಂತ ಅಂದ್ಬಿಟ್ಟು ಹೊರಟೆ. ನನ್ನ ಯಜಮಾನ್ರಂತೂ ಒಸಿ ಬೈಲಿಲ್ಲ, ಯಾಕಂದರೆ ಅವ್ರಿಗೆ ಅವಳು ಬಿಟ್ಟು ಬರೋದು ಇಷ್ಟನೇ ಇರಲಿಲ್ಲ. ಅವ್ಳಿಗೆ ಗೊತ್ತಿತ್ತು ಅವ್ರಿಗೆ ಅವಳು ಇರಲ್ಲ ಅಂತ. ಯಾಕಂದರೆ ಯಾವಾಗ ಕೇಳಿದ್ರು ಅವಳು ನಾನು ಇರಲ್ಲ ಇರಲ್ಲ ಅಂತಲೇ ಅಂತಿದ್ಲು. ಸರಿ ಆಯಿತು ಅಂತ ಅವಳು ಇರ್ತೀನಿ ಅನ್ನೋದಕ್ಕೆ ಬಿಟ್ಟು ಬಂದೆ ಅನ್ನೋದಕ್ಕೂ ಅವರು ತುಂಬ ಬೈದರು, ಹೋಗು ಬೇಗ ಅಂತ. ಹಂಗೇನೆ ಅದೇ ಬಟ್ಟೆಲಿ ಬಂದು ಒಂದು ಅರ್ಧ ಗಂಟೆ ಆಗಿತ್ತು. ಅವ್ರು ಊಟ ಮಾಡಿ ನಾನು ಊಟ ಮಾಡಿದ್ದೆ ಅಷ್ಟೇ. ಸರಿ ಆಯಿತು ಅಂತ ಮತ್ತೆ ನಮ್ಮ ಯಶವಂತಪುರದಿಂದಂತೂ ಯಾವ ಬಸ್ಸು ಟ್ರೈನು ಇರಲಿಲ್ಲ. ಯಾಕಂದರೆ ಇದ್ದಿದ್ದೊಂದು ವಿಶ್ವಮಾನನೂ ಕೂಡ ಹೊಂಟೋಗ್ಬಿಟ್ಟಿತ್ತು. ಸರಿ ಈಗ ಏನು ಮಾಡೋದು ಅಂತ ಅಂತಿದ್ದಾಗ ಮೆಜೆಸ್ಟಿಕ್ಕಿಗೆ ಹೋಗಬೇಕಿತ್ತು. ಮೆಜೆಸ್ಟಿಕ್ಕಿಗೆ ಹೋಗೋ ಟ್ರೈನು ಯಾವುದೂ ಇರಲಿಲ್ಲ. ಅದರಿಂದಾಗಿ ಮೆಟ್ರೋ ಹತ್ತಿ ತಿರ್ಗಿ ಮತ್ತೆ ಇನ್ನೊಂದು ಚೇಂಜ್ ಮಾಡಿ ಮೆಜೆಸ್ಟಿಕ್ಕಲ್ಲಿ ಬಂದು ನಾನು ಹತ್ಕೊಂಡೆ. ಹೆಂಗೋ ಒಂದು ಟ್ರೈನ್ ಸಿಕ್ತು. ಬಟ್ ಅದಕ್ಕಿಂತ ಮೊದಲೇ ಒಂದು ಹೋಗಬೇಕಿತ್ತು, ಬಟ್ ಅದಂತೂ ಬಂದಿರಲಿಲ್ಲ ಆ ಕಡೆಯಿಂದ ಅಂತ ಅಂದ್ಬಿಟ್ಟು ಚಾಮುಂಡಿ ನಾನು ಶಟ್ಲಿಗೆ ಹೋದೆ. ನಿಡಘಟ್ಟಕ್ಕೆ ಬರ್ತೀನಿ ಬಂದು ಕರ್ಕೊಂಡೋಗಿ ಅಂದೆ. ಸರಿ ಆಯಿತು ಅಂತ ಅಂದರು. ಬಟ್ ಆ ವೀಡಿಯೋನೆಲ್ಲ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂತ ಅಂದರೆ ನನ್ನ ಫೋನಲ್ಲೂ ಚಾರ್ಜ್ ಇರಲಿಲ್ಲ. ಹಾಗೆ ಅಮ್ಮ ಅಲ್ಲಿ ಕರೆಂಟು ಕೂಡ ಇರಲಿಲ್ಲ ಅಮ್ಮನ ಮನೇಲಿ. ಹಾಗೆ ಹೋದ್ಮೇಲೆ ಅವ್ರು ಸಮಾಧಾನ ಆದಳು. ಅದಕ್ಕಿಂತ ಮೊದಲೇ ಅದಕ್ಕೆ ಬಂದ್ರಂತೆ, ಆಮೇಲೆ ಸಮಾಧಾನ ಆದರು. ಹಾಗೆ ಬೆಳಗ್ಗೆ ಬೇಗ ಎದ್ದು ನಮ್ಮಪ್ಪ ಕರ್ಕೊಂಡು ಬಿಟ್ಟರು ನನ್ನ ರೈಲ್ವೆ ಸ್ಟೇಷನ್ಗೆ.
ಯಾಕಂತಂದರೆ ನಮಗೆ ಮದ್ದೂರಿಂದ ಹೋಗಬೇಕು ಅಂದರೆ ಸ್ವಲ್ಪ ದೂರ ಆಗುತ್ತೆ, ನಮ್ಗೆ ನಿಡಘಟ್ಟ ಹತ್ರ ಆಗೋದ್ರಿಂದ ನಾವು ಹಂಗೆ ಹೋದ್ವಿ. ಹಂಗೆ ಹೋಗ್ತಾ ಅವಳನ್ನ ಕರ್ಕೊಂಡು ಹೋದೆ. ಅವಳಂತೂ ಖುಷಿಯಾಗಿದ್ಲು ಕರ್ಕೊಂಡು ಹೋಗ್ತಾಯಿದ್ದೀನಿ ಅಂತ. ಯಾಕಿಷ್ಟು ಹಠ ಮಾಡಿದೆ ಅಂದರೆ ಸುಮ್ಮನೆ ಸುಮ್ಮನೆ ಅಂತಾಳೆ ಕೇಳಿದ್ರೆ. ಆಮೇಲೆ ಅದಕ್ಕೆ ಅಣ್ಣ ಎಲ್ಲ ಬಂದಮೇಲೆ ಸುಮ್ಮನೆ ಆದ್ಲು ಅಂತ ಅಮ್ಮ ಹೇಳ್ತಿದ್ರು. ಚೆನ್ನಾಗಿ ಆಟ ಆಡ್ಕೊಂಡಿದ್ಲು, ಹಿಂಗೆ ಇರ್ತಿದ್ಲು ಅಂತ. ಬಟ್ ಆದರೆ ನೈಟ್ ಮಾತ್ರ ಅವಳು ಮಲ್ಕೋಬೇಕಾದ್ರೆ ನಾನು ಬೇಕೇ ಬೇಕಿತ್ತು. ಅಮ್ಮನ ಮುಟ್ಗಿಸ್ಕೊಂತಾನೆ ಇರಲಿಲ್ಲ ನೈಟು. ನೀನು ಮುಟ್ಟಬೇಡ, ನೀನು ತಟ್ಟಬೇಡ ಅನ್ನೋಳು. ನನ್ನೇ ಹೊರಿಕೊ ಹೊರಿಕೊ ಬರೋಳು, ಎಲ್ಲಿ ಬಿಟ್ಬಿಟ್ಟು ಹೊಂಟೋಗ್ತೀನೋ ತಿರ್ಗಾ ಅಂತ. ಇದಾಗಿತ್ತು ಸಂಡೇ ವ್ಲಾಗ್. ಹೇಗಿತ್ತು ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ಫಾಲೋ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಆಗೋದನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನಷ್ಟು ವೀಡಿಯೋ ಮಾಡೋದಕ್ಕೆ ನನಗೂ ಎಲ್ಪ್ ಆಗುತ್ತೆ. Thank you, bye.